ಸಂಸ್ಕೃತಿಯಲ್ಲಿ ಅತ್ಯಂತ ಮೇರು ಸಂಸ್ಕೃತಿಯ ಕಲೆ ಯಕ್ಷಗಾನ. ಅದರಲ್ಲೂ ಯಕ್ಷಗಾನವನ್ನು ಅವಮಾನ ಮಾಡಿಸಿದ್ದು ಇಡೀ ಕರ್ನಾಟಕದ ಎಲ್ಲ ಕನ್ನಡಿಗರಿಗೆ ಅವಮಾನ ಮಾಡದಂಗೆ. ಅತ್ಯಂತ ಪರಿಶುದ್ಧವಾದ ಭಾಷೆ ಅಂತ ಇದ್ರೆ ಅದು ಯಕ್ಷಗಾನದಲ್ಲಿ ಮಾತ್ರ ನೀವು ಕಾಣ್ಲಿಕ್ಕೆ ಸಾಧ್ಯ ಇದೆ. ಬೇರೆ ಎಲ್ಲ ವಿಭಾಗಗಳಲ್ಲೂ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕಲುಷಿತಗೊಂಡಿರ್ಬೋದು ಕನ್ನಡ, ಆದ್ರೆ ಯಕ್ಷಗಾನದಲ್ಲಿ ಮಾತ್ರ ಅತ್ಯಂತ ಪರಿಶುದ್ಧವಾಗಿ ಇವತ್ತಿಗೂ ಕೂಡ ಕನ್ನಡವನ್ನ ಬಳಸಲಾಗುತ್ತೆ. ಈ ಕನ್ನಡಕ್ಕೂ ಭಜೆಗೂ ಬಹಳ ಸಂಬಂಧ ಇದೆ. ಆದ್ರೆ ಯಕ್ಷಗಾನದಲ್ಲಿ ಎಲ್ಲಡಿಕೆ ಹಾಕಿದ್ರು ಕೂಡ ಅತ್ಯಂತ ಪರಿಶುದ್ಧವಾಗಿ ಆ ನಾಲ್ಗೆ ಕನ್ನಡವನ್ನ ಮಾತಾಡುತ್ತೆ, ಅದು ಹೊರಳುತ್ತೆ ಅಂತಂದ್ರೆ ಅದು ಯಕ್ಷಗಾನದಲ್ಲಿ ಮಾತ್ರ. ಅಷ್ಟು ಮಾತ್ರ ಅಲ್ಲ, ಇವತ್ತಿಗೂ ಕೂಡ ಆ ಪವಿತ್ರ ಪಾವಿತ್ರ್ಯತೆಯನ್ನ ಉಳಿಸ್ಕೊಂಡಿದ್ರೆ ಅದು ಯಕ್ಷಗಾನ ಮಾತ್ರ. ಯಕ್ಷಗಾನವನ್ನು ಮಾಡಿಸೋದ್ರ ಮೂಲಕ ಆ ಚಂಡೆ ಶಬ್ದ ಎಲ್ಲಿವರೆಗೆ ಕೇಳುತ್ತೆ ಅಲ್ಲಿವರೆಗೆ ಆ ಎಲ್ಲ ಕೀಳುಗಳು ಕೂಡ ಆ ಜಾಗವನ್ನು ಖಾಲಿ ಮಾಡ್ತವೆ, ಆ ವಾತಾವರಣ ಪರಿಶುದ್ಧ ಆಗುತ್ತೆ, ಅಲ್ಲಿ ಉತ್ತಮ ಶಕ್ತಿಗಳ ವಿಜೃಂಭಿಸುತ್ತೆ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರವೇ ಯಕ್ಷಗಾನವನ್ನ ಮಾಡಿಸ್ತಾರೆ. ಈ ಹಿಂದೆ ಇವತ್ತಿನ ತರ ವಾಹನಗಳಿರ್ಲಿಲ್ಲ. ಈ ಯಕ್ಷಗಾನದಲ್ಲಿ ಆ ಪೆಟ್ಟಿಗೆಯನ್ನ ಏನು ಆ ಸಾಮಗ್ರಿಗಳು ಇರ್ತಿದ್ವು, ಆ ಪವಿತ್ರವಾದಂತಹ ಕಿರೀಟದಿಂದ ಹಿಡಿದು ಅವರು ತೊಡ್ತಕ್ಕಂಥ ವೇಷಭೂಷಣಗಳ ಆ ಒಂದು ಸಾಮಗ್ರಿಗಳನ್ನ ಈ ಪೆಟ್ಟಿಗೆ ಅಂತ ಹೇಳಿ ಇರ್ತಿತ್ತು. ಆ ಪೆಟ್ಟಿಗೆಯನ್ನ ತಲೆ ಮೇಲೆ ಹೊತ್ಕೊಂಡು ಈ ಕಲಾವಿದರು ಊರಿಂದ ಊರಿಗೆ ಯಕ್ಷಗಾನಕ್ಕಾಗಿ ಹೋಗ್ಬೇಕಾಗಿತ್ತು. ಆ ಸಂದರ್ಭದಲ್ಲಿ ಈ ಒಂದು ರೀತಿಯ ಕಿರುಕುಳ ಅಂತಕ್ಕಂಥದ್ದು, ಕೀಟ್ಲೆ ಅಂತಕ್ಕಂಥದ್ದು, ಚಾಷ್ಟೆ ಅಂತಕ್ಕಂಥದ್ದು, ಈ ರೀತಿಯ ಭಾಷೆಗಳು ಅದ್ರಲ್ಲಿ ಬರುತ್ತೆ. ಆ ಚಾಷ್ಟೆಗಳನ್ನ ಈ ಪ್ರೇತಾದಿಗಳು, ಕೀಳು ದೈವಗಳು ಮಾಡ್ತಿದ್ವಂತೆ. ಮರ ಮುರಿದಾಕ್ತಕ್ಕಂಥದ್ದು, ದೊಡ್ಡ ಹಳ್ಳದ ರೀತಿಯಲ್ಲಿ ತೋರಿಸ್ತಕ್ಕಂಥದ್ದು, ಮುಂದೆ ಹೆಜ್ಜೆನೆ ಇಡಕ್ ಆಗ್ತಾ ಇರ್ಲಿಲ್ಲ ಯಕ್ಷಗಾನ ಕಲಾವಿದರಿಗೆ ಸಮಯಕ್ಕೆ ಸರಿಯಾಗಿ ಮುಂದೆ ಆಟಕ್ಕೆ ಹೋಗ್ಲಿ. ಆ ಸಂದರ್ಭದಲ್ಲಿ ಆ ಏನು ಭಾಗವತರು ಬಹಳ ಬುದ್ಧಿವಂತರು ಇರ್ತಿದ್ರು. ವೀರಭದ್ರನ ಪಾತ್ರ ಮಾಡಿದ್ರು. ಅವರು ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ನಿಜವಾಗ್ಲೂ ಇವರನ್ನ ಗಡಿಪಾರೇ ಮಾಡ್ಬೇಕು ಕನ್ನಡ ಈ ರಾಜ್ಯದಿಂದ ಅಂತ ಹೇಳಿ ಒತ್ತಾಯಿಸ್ತಾ ಮಾತು ಮುಗಿಸ್ತೇನೆ. ಸರಿಯಾಗಿ ಹತ್ತು ಗಂಟೆಗೆ ಹೋಗಕ್ ಆಗೋದಿಲ್ಲ ಅಂತಕ್ಕಂಥದ್ದನ್ನ ಆ ಪದಗಳ ಮೂಲಕ, ಹಾಡೋದ್ರ ಮೂಲಕ ಎಲ್ಲರೂ ಆ ವೇಷ ಹಾಕಿದ ಮೇಲೆ ಅವೆಲ್ಲವೂ ಕೂಡ ಜಾಗ ಖಾಲಿ ಮಾಡ್ತಿದ್ದಂತೆ, ಪರಿಶುದ್ಧವಾಗಿ ಒಂದು ಒಳ್ಳೆ ವಾತಾವರಣವಾಗಿ ರಸ್ತೆ ಕಾಣ್ತಿತ್ತಂತೆ. ಈ ರೀತಿಯ ಇವು ಕಥೆಗಳೆಲ್ಲ ಹಿಂದೆ ಅನುಭವಿಸಿರ್ತಕ್ಕಂಥದ್ದು ಯಕ್ಷಗಾನದಲ್ಲಿ. ಈ ಒಂದು ಮಾತನ್ನ ಇಲ್ಲಿ ಸಾಗರದ ಶಂಕರ ಮಠದ ಪಕ್ಕದಲ್ಲಿ ಇಲ್ಲೊಂದು ತರಬೇತಿ ಆಗ್ತಾ ಇತ್ತು ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ. ಆ ಸಮಾರೋಪದಲ್ಲಿ ನಮ್ಮ ಭಾಗವತರು, ಹಿರಿಯ ಭಾಗವತರು ಇದ್ರು. ಆ ಭಾಗವತರು ಎದುರಿಗೆ ಆಡಿದಾಗ ಈ ಯಕ್ಷಗಾನ ಪಿ ಎಚ್ ಡಿ ಮಾಡಿದವರು ಬಹಳ ಜನ ಆಶ್ಚರ್ಯಪಟ್ರು. ಇವನೇನು ಯಕ್ಷಗಾನ ಈ ಕಥೆ ಹೇಳ್ತೀನಿ, ಇದು ಹೌದಾ ಅಲ್ಲ ಅಂತೇಳಿ ಅಲ್ಲೇ ಪಕ್ಕಕ್ಕಿದ್ದಂತ ಹಿರಿಯ ಭಾಗವತರನ್ನ ಕೇಳಿದಾಗ ಅವ್ರು ಹೇಳಿದ್ರು ಇದು ಹೌದು ಇದು ಅಂತೇಳಿ. ಹಾಗೆ ಪಿ ಎಚ್ ಡಿ ಮಾಡಿದವರಿಗೆ ಕೆಲವರಿಗೆ ಈ ತರದ ಯಕ್ಷಗಾನದ ಈ ತಳ ಹಂತದ ಕೆಲವು ಅಂಶಗಳು ಗೊತ್ತಿರೋದಿಲ್ಲ.
ಇವ್ರು ಯಾರೋ ಪುರುಷೋತ್ತಮ ಬಿಳೆಮಲೆ ಅಂತಕ್ಕಂಥವ್ರು, ಇವ್ರು ಬಹಳ ಪ್ರಬುದ್ಧರು ಅಂತ ತಿಳ್ಕೊಂಡಿದ್ದೀವಿ. ಇವರೆಲ್ಲ ಇಂಥ ನಾಲಿಗೆಯನ್ನ ಹರಿಬಿಡೋದ್ರ ಮೂಲಕ, ಯಕ್ಷಗಾನದ ಬಗ್ಗೆ ಕೀಳು ಅಭಿರುಚಿಯನ್ನ ಪ್ರಸಾರ ಮಾಡೋದ್ರ ಮೂಲಕ.
ನಾನು ಶ್ರೀಧರ ಭಟ್ ಗೀಜ್ಗಾರ್, ಯಕ್ಷಗಾನ ಕಲಾವಿದ. ನಾವು ಇವತ್ತಿನ ದಿವಸ ಬಿಳಿಮಲೆಯವರ ಪುರುಷೋತ್ತಮ ಬಿಳಿಮಲೆಯವರ ಈ ಅಬದ್ಧ ಹೇಳಿಕೆಯನ್ನು ಖಂಡಿಸಲಿಕ್ಕಾಗಿ ಮಾನ್ಯ ಕಲಾವಿದರ ಒಟ್ಟಿಗೆ ಮತ್ತು ಕಲಾಭಿಮಾನಿಗಳು ಮತ್ತು ಸ್ಥಳೀಯ ನಾಗರಿಕರೊಟ್ಟಿಗೆ ಬಂದು ಎ ಸಿ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ರಾಜ್ಯ ಸರ್ಕಾರಕ್ಕೆ ಮತ್ತು ಘನತೆ ವೆತ್ತ ರಾಜ್ಯಪಾಲರಿಗೆ ತಲುಪಿಸಲಿಕ್ಕಾಗಿ ಕೊಟ್ಟಿದ್ದೇವೆ. ನಾ ಈ ರೀತಿಯ ಅಬದ್ಧ ಹೇಳಿಕೆಗಳನ್ನು ಕೊಡುವುದು ತಪ್ಪು ಎಂಬುದಾಗಿ ನಮ್ಮ ಕಲ್ಪನೆ. ಹಾಗಾಗಿ ಅವರನ್ನು ತಕ್ಷಣದಿಂದಲೇ ಆ ಸ್ಥಾನದಿಂದ ವಜಾ ಮಾಡಬೇಕು. ನನ್ನ ಅನುಭವದಲ್ಲಿ ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಿಂದ ಯಕ್ಷಗಾನ ರಂಗಭೂಮಿಯಲ್ಲಿದ್ದ ವೃತ್ತಿ ರಂಗಭೂಮಿಯಲ್ಲಿ ತೆಂಕು ಬಡಗಿನ ಎಲ್ಲ ಹಿರಿಯ ಕಿರಿಯ ಕಲಾವಿದರೊಟ್ಟಿಗೆ ಒಡನಾಟ ಮಾಡಿದವ. ನಾನು ತುಂಬ ಹತ್ತಿರದಿಂದ ಯಕ್ಷಗಾನ ಬಲ್ಲವನಾದ್ರಿಂದ ಮತ್ತು ಯಕ್ಷಗಾನ ಕಲಾವಿದನಾದ್ರಿಂದ ನನಗೆ ಗೊತ್ತಿದೆ, ಇವರಂಥ ಅಬದ್ಧರು ಈ ರೀತಿ ಹೇಳಿಕೆ ಕೊಡಬಾರ್ದು. ಇವರನ್ನು ತಕ್ಷಣ ಸರ್ಕಾರ ಅವನ ಆ ಸ್ಥಾನದಿಂದ ವಜಾ ಮಾಡಬೇಕು. ಇದು ಕನ್ನಡಕ್ಕೆ ಮಾಡಿದ ಅವಮಾನ. ಹಾಗಾಗಿ ಕನ್ನಡ ರಕ್ಷಣಾ ವೇದಿಕೆಯವರು ಕೂಡ ತಕ್ಷಣವೇ ಅವರನ್ನ ಖಂಡಿ ಅದು ಈ ವಿಷಯವನ್ನು ಖಂಡಿಸಿ ಆ ಪುರುಷೋತ್ತಮ ಬಿಳಿಮಲೆಯವರನ್ನು ವಜಾ ಮಾಡಲಿಕ್ಕೆ ಆಗ್ರಹಿಸಬೇಕಂತ ಈ ಮೂಲಕ ಕೇಳಿಕೊಡ್ತೇನೆ.
ಇತ್ತೀಚೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಹೇಳ್ತಕ್ಕಂಥ ಪುರುಷೋತ್ತಮ ಬಿಳಿಮಲೆ ಹೇಳ್ತಕ್ಕಂಥ ವ್ಯಕ್ತಿ ಯಕ್ಷಗಾನದ ಕಲೆಯ ಬಗ್ಗೆ, ಕನ್ನಡ ಸಂಸ್ಕೃತಿಯ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿರ್ತಕ್ಕಂಥ ಮಾತನ್ನು ಆಡಿದ್ದಾರೆ. ಬಹುಶಃ ಇದೊಂದು ಅಕ್ಷಮ್ಯವಾಗಿರ್ತಕ್ಕಂಥ ಅಪರಾಧ. ಯಾಕಂದ್ರೆ ಇವರು ಕೇವಲ ಯಕ್ಷಗಾನ ಕಲೆಗೆ ಮಾತ್ರ ಅಲ್ಲ, ಬದಲಾಗಿ ಇಡೀ ಕನ್ನಡ ಸಂಸ್ಕೃತಿಯ ಮೇಲೆ ಇವರು ದಾಳಿಯನ್ನ ಮಾಡಿದ್ದಾರೆ. ಇವರ ಹಿನ್ನೆಲೆ ಗೊತ್ತಿದೆ, ಇವರು ಯಾವ ರೀತಿಯಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ್ರು ಹೇಳ್ತಕ್ಕಂಥದ್ದು ಗೊತ್ತಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದಷ್ಟು ಬಾಲಿಶ ಹೇಳಿಕೆಗಳನ್ನು ನೀಡಿ ವಿಧಾನ ಪರಿಷತ್ ಸ್ಥಾನದ ಮೇಲೂ ಕಣ್ಣಿಟ್ಟಿದ್ದಾರೆ ಹೇಳ್ತಕ್ಕಂಥ ಅನುಮಾನ ಕೂಡ ಇದೆ. ಹಾಗಾಗಿ ಯಕ್ಷಗಾನ ಹೇಳ್ತಕ್ಕಂಥ ಕಲೆ ಬಹುಶಃ ಕಲಾವಿದರು ಈ ರೀತಿಯ ಬೀದಿಗೆ ಬಂದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಇದೇ ಈ ವ್ಯಕ್ತಿ, ಪುರುಷೋತ್ತಮ ಬಿಳಿಮಲೆ ಹೇಳ್ತಕ್ಕಂಥ ವ್ಯಕ್ತಿ. ಅವರಿಗೆ ಆ ಒಂದು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲಿಕ್ಕೆ ಆಗಲಿಲ್ಲ. ಕನ್ನಡ ಸಂಸ್ಕೃತಿಯ ಬಗ್ಗೆ.